ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. Welcome back to our channel friends. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆಗ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಆಗ ನೀವು ನಮ್ಮ ಫಸ್ಟ್ ವಿಡಿಯೋನ ನೋಡ್ಬೋದು. ಫ್ರೆಂಡ್ಸ್, ನಾಳೆ ಶಿವರಾತ್ರಿ ಇದೆ ಅಲ್ಲ, ಸೊ ನಾಳೆ ಶಿವರಾತ್ರಿಗೆ ನಾವು ಹಣ್ಣು ಅದೆಲ್ಲ ತರಕ್ಕೆ ಹೋಗ್ತಾ ಇದ್ದೀವಿ ಮಾರ್ಕೆಟಿಗೆ. ನೋಡೋಣ ಹೇಗೆ ಇದೆ ಮಾರ್ಕೆಟು ಅಂತ. ಇಲ್ಲಿ ಎವ್ರಿ ಟೈಮ್ ಫುಲ್ಲು ರಶ್ ಇರುತ್ತೆ. ಎಲ್ಲ ಹಣ್ಣುಗಳೆಲ್ಲ ಬಂದಿರುತ್ತೆ. ಕಲ್ಲಂಗಡಿ ಹಣ್ಣು ಅಂತೂ ತುಂಬ ಹಣ್ಣು ಬಂದಿರುತ್ತೆ. ನೋಡೋಣ ನಮಗೆ ಯಾವ್ಯಾವ ಹಣ್ಣು ಸಿಗುತ್ತೆ, ಯಾವ ಥರ ರೇಟ್ ಇದೆ, ರೇಟು ರೀಸ್ನಬಲ್ ಇದೆನಾ ಏನು ಫುಲ್ಲು ಹೈಕ್ ಮಾಡಿದಾರ ರೇಟು ನೋಡೋಣ. ಹೂವು ಹೇಗೆ ಯಾವ ಥರ ರೇಟ್ ಇದೆ ಅಂತ ಇಲ್ಲಿ ತೊಗೊಂಬರೋಣಂತೆ. ನಾಳೆಗೆ ಪೂಜೆಗೆ ಏನೇನು ಬೇಕು ಸಾಮಾನು ಮತ್ತು ಹಣ್ಣುಗಳು ಯಾವ್ಯಾವ ತೊಗೊಂಡು ಬರೋಣ. ಇಷ್ಟೇ ಹಣ್ಣು ಅಂತ ಏನಿಲ್ಲ, ಒಟ್ಟು ನಮಗೆ ಯಾವ ಹಣ್ಣು ಇಷ್ಟನೋ ಅದು ತೊಗೊಂಬಂದು ಅದು ನೈವೇದ್ಯ ಮಾಡ್ತೀವಿ. ಒಟ್ಟು ಒಂದು 5 ನಮೂನಿ ಆದರೂ ತರ್ತೀವಿ. ನೋಡೋಣ ಯಾವ್ದು ಸಿಗುತ್ತೆ ಅಂತ. ಬನ್ನಿ ಹೋಗೋಣ ನೀವು ನಮ್ಮ ಜೊತೆ. ಮತ್ತು ದಾವಣಗೆರೆಯಲ್ಲಿ ಯಾವ್ಯಾವ ಥರ ಸೆಲೆಬ್ರೇಷನ್ ಮಾಡ್ತಿದ್ದಾರೆ, ಏನಾದರೂ ನಾವು ಹೋಗೋ ರೋಡಲ್ಲಿ ಕಂಡ್ರೆ ನಿಮಗೆ ಗ್ಲಿಮ್ಸ್ನ ಹಾಕ್ತೀನಿ. ಬನ್ನಿ, ಶಿವರಾತ್ರಿ ತಯಾರಿ ನಮ್ಮ ಮನೆಯಲ್ಲಿ ಹೇಗೆ ನಡೀತಾ ಇದೆ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ.
ಫ್ರೆಂಡ್ಸ್, ಹೀಗೆ ಮಾರ್ಕೆಟಿಗೆ ಹೋಗ್ತಾನ BIT ರೋಡಿಂದ ಹೋಗ್ತಾ ಇದ್ವಿ. ಸೊ ಇಲ್ಲೆಲ್ಲ ಲೈಟಿಂಗ್ಸ್ ಹಾಕಿದ್ರು, ಹಾಗೆ ವಿಡಿಯೋ ಮಾಡ್ತಾ ಇದ್ದೆ. ಇಲ್ಲಿ BIT engineering college ಇದೆ ಅಲ್ಲ, ಅದೇ ರೋಡಲ್ಲೇ ಹಿಂದ್ಗಡೆ ಅದೇ ಮೇನ್ ರೋಡಲ್ಲೇ ಶಿವಧ್ಯಾನ ಮಂದಿರ ಇದೆ. ಲೈಟಿಂಗ್ಸ್ ಎಲ್ಲ ಹಾಕ್ತಾಯಿದ್ರು, ತುಂಬ ಅಂದರೆ ತುಂಬ ಚೆನ್ನಾಗಿ ರೆಡಿ ಮಾಡ್ತಾಯಿದ್ರು. ನಾವು ಹಾಗೆ ಹೋದ್ವಿ ಮುಂದೆ, ಮತ್ತೆ ರಿಟರ್ನ್ ಬಂದ್ವಿ. ಬಂದು ವಿಡಿಯೋ ಮಾಡೋಣ ಅಂತ ಬಂದ್ವಿ. ನೋಡಿ, ಸ್ಟಾರ್ಟಿಂಗಿಂದನೂ ವಿಡಿಯೋ ಮಾಡ್ತಿದ್ವಿ. ನೋಡಿ, ಇಲ್ಲೆಲ್ಲ ಫುಲ್ಲು ಕಾಂಪೌಂಡಿಂಗ್ ಎಲ್ಲ ಕಡೆನೂ ಲೈಟಿಂಗ್ಸ್ ಹಾಕಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡಿ, ಇಲ್ಲಿಂದ ಎಂಟ್ರೆನ್ಸು, ಎರಡು ಕಡೆನೂ ಎಂಟ್ರೆನ್ಸ್ ಇದೆ. ನೋಡಿ, ಶಿವಧ್ಯಾನ ಮಂದಿರ ಅಂತ BIT ರೋಡಲ್ಲಿದೆ. BIT road full ಎಂಡಿಗಿದೆ, bypass near. ನೀವು ನಾಳೆ ಸಾಧ್ಯವಾದರೆ ಯಾರ್ಯಾರು ದಾವಣಗೆರೆಯಿಂದ ವಿಡಿಯೋ ನೋಡ್ತಿದ್ದೀರಲ್ಲ, ಸೊ ಹೋಗಿ ಶಿವನ ದರ್ಶನ ಮಾಡಿ, ನಿಮಗೂ ಎಲ್ಲ ಒಳ್ಳೆಯದಾಗಲಿ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂದರೆ ನಮಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ನೋಡಿ ನನ್ನ ಮಕ್ಕಳೆಲ್ಲ ಹೇಗೆ ಎಲ್ಲ ಫುಲ್ಲು ಅವರಿಗೆ ಒಂಥರ ಲೈಟಿಂಗ್ಸ್ ಎಲ್ಲ ನೋಡಿ ಖುಷಿ ಆಗ್ಬಿಡ್ತು. ಬನ್ನಿ ನೋಡೋಣ.
ಫ್ರೆಂಡ್ಸ್, ಆವಾಗಲೇ ಮನೇಲಿ ಹೇಳಿದ್ನಲ್ಲ ಹೆಂಗೆ ಹೆಂಗೆ ತಯಾರಿ ಆಗ್ತಾ ಇದೆ ಶಿವರಾತ್ರಿದು ಅಂತ. ಸೊ ಇಲ್ಲಿ ನಾವು ಹಿಂಗೆ BIT ರೋಡಲ್ಲಿ ಬರ್ತಾ ಇದ್ವಿ. ಶಿವಧ್ಯಾನ ಮಂದಿರ ಅಂತೂ ಸೂಪರಾಗಿ ರೆಡಿ ಮಾಡ್ತಿದ್ದಾರೆ. ಎಲ್ಲ ಡೆಕೋರೇಷನ್ ಎಲ್ಲ ಎಷ್ಟು ಚೆನ್ನಾಗಿ, ಫುಲ್ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬನ್ನಿ ಹೇಗೇಗಾಗಿದೆ ಅಂತ ನೋಡೋಣ. ನಾಳೆ ನೀವು ಎಲ್ಲ ಬಂದು ದರ್ಶನ ಮಾಡಿ. ಬನ್ನಿ ಹೇಗೆ ರೆಡಿ ಆಗಿದೆ ಅಂತ ನೋಡೋಣ. ಫುಲ್ಲು ಸರೌಂಡಿಂಗ್ ಎಲ್ಲ ಕಡೆನೂ ಲೈಟಿಂಗ್ಸ್ ಹಾಕಿದ್ದಾರೆ. ಎಲ್ಲ ಕಡೆನೂ ಫುಲ್ಲು ಪಾರ್ಕ್ ಟೈಪ್ ಇದೆ ಇಲ್ಲಿ. ಪಾರ್ಕ್ ಹತ್ರನೂ ಫುಲ್ ಎಲ್ಲ ಕಡೆನೂ ಲೈಟಿಂಗ್ಸ್ ಹಾಕಿದ್ದಾರೆ. ದೊಡ್ಡ ಶಿವಲಿಂಗು ಇದೆ ಇಲ್ಲಿ. ಬನ್ನಿ ಒಳಗೆ ಹೋಗೋಣ. ಟೋಟಾ ಸಾಹೇಬ್
काढला पैकी. चल.
ಬನ್ನಿ ಫ್ರೆಂಡ್ಸ್, ಎಂಟ್ರೆನ್ಸ್.
ए तिथे पुढे गेला सोड नंतर येते.
ನನಗೆ ದಿನ ಭಾರಿ ನಗು ಬಂದಿತ್ತು. ಇಲ್ಲೆಲ್ಲ ನಾಳೆ ಫುಲ್ಲು ರಶ್ ಇರುತ್ತೆ ಫ್ರೆಂಡ್ಸ್. ಬ್ಯಾರಿಕೇಡ್ ಎಲ್ಲ ಹಾಕಿದ್ದಾರೆ. ಇವತ್ತು ಫುಲ್ ಫ್ರೀ ಇದೆ. ಬನ್ನಿ, ಫ್ರೀ ಆಗಿದ್ದಾರೆ ಶಿವ.
ಫ್ರೆಂಡ್ಸ್ ನೋಡಿ, ಇದೇ ಶಿವಧ್ಯಾನ ಮಂದಿರ. ಇನ್ನೂ ಎಲ್ಲ ರೆಡಿ ಮಾಡ್ತಾಯಿದ್ರು. ನಾಳೆ ಎಲ್ಲ ಫುಲ್ಲು ಫ್ಲವರಿಂದ ಎಲ್ಲ ಫುಲ್ಲು ಡೆಕೋರೇಷನ್ ಮಾಡಿರ್ತಾರೆ. ನಾವು ಹಾಗೆ ಹೋಗ್ತಾ ಇದ್ವಲ್ಲ, ವಿಡಿಯೋ ಮಾಡೋಣ ಅಂತ ಮಾಡ್ತೀವಿ. ನೋಡಿ, ಇಲ್ಲೆಲ್ಲ ಬ್ಯಾರಿಕೇಡ್ಸ್ ಹಾಕಿದ್ದಾರೆ, ಆಗಲೇ ಎಲ್ಲ ಪಾಟ್ಸ್ಗಳು ಇಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತು ಅಲ್ಲಿ ಹೋಗಿ ಬಂದು, ಒಂಥರ ಪಾಸಿಟಿವ್ ವೈಬ್ಸ್ ಇತ್ತು ಅಲ್ಲಿ. ಇಲ್ಲಿ ನೋಡಿ, ಬಂದ ತಕ್ಷಣ ಇಲ್ಲಿ ಗಣೇಶ, ಬಲ್ಮುರಿ ಗಣೇಶ ಇದೆ ನೋಡಿ. ನನ್ನ ಮಗ ಅಂತೂ ಸಮರ್ಥ ಎಲ್ಲ ಹತ್ರನೂ ಪುಟು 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 ಅಡ್ಡ ಎಲ್ಲ ಹತ್ರನೂ ಓಡಾಡ್ತಿದ್ದ ನೋಡಿ. ಇಷ್ಟು ಹತ್ರ ನಮಗೆ ದರ್ಶನ ಸಿಕ್ಕಿದ್ದು ನಮ್ಮ ಪುಣ್ಯ ಅನ್ಬೇಕು. ಬಿಫೋರ್ ಒನ್ ಡೇನೇ ಇಷ್ಟು ಹತ್ರದಿಂದ ದರ್ಶನ, ನಾಳೆ ಎಷ್ಟು ರಶ್ ಇರುತ್ತೋ ಗೊತ್ತಿಲ್ಲ. ನೋಡಿ, ನಂದಿ ಮತ್ತು ಇಲ್ಲಿ ಶಿವಲಿಂಗು ಇದೆ. ಇನ್ನೂ ಎಲ್ಲ ಅಲಂಕಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇವತ್ತು ನೈಟ್ ಮಾಡ್ತಾರೋ ಮಾರ್ನಿಂಗ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಎಲ್ಲ ಅಂತೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರು ಅವರು.
ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಬೋರ್ಡಲ್ಲಿ ಬರೆದಿದ್ರು ನಾಳೆ ಕಾರ್ಯಕ್ರಮ ಏನಿದೆ ಅಂತ.
ನೋಡ್ತಾ ಇರ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಶರಣ ಶರಣಾರ್ಥಿಗಳು. ನಾವು ಶಿವಧ್ಯಾನ ಮಂದಿರದಲ್ಲಿರ್ತಕ್ಕಂಥ ಅರ್ಚಕರು ಪ್ರದೀಪ್ ಸ್ವಾಮಿ ಅಂತ ಹೇಳಿ ನಮ್ಮ ಹೆಸರು. ನಾಳೆ ಶಿವರಾತ್ರಿ ಅಂತ ಶುಭ ದಿನ. ಅಂದರೆ ಶಿವನು ತನ್ನ ಒಂದು ರಾತ್ರಿಯನ್ನು ಕಳೆದಂತಹ ದಿನ. ಆದ ಕಾರಣ ನಾವೇನು ಮಾಡ್ತಿದ್ವಿ ಅಂದರೆ ಶಿವಧ್ಯಾನ ಮಂದಿರದಲ್ಲಿ ಅತಿ ವಿಶೇಷವಾಗಿ ಪ್ರತಿ ವರ್ಷ ನಡೆಸುವಂತೆ ಈ ವರ್ಷ ಕೂಡ ಬೆಳಗ್ಗೆಯಿಂದನೇ ಸಾಕಷ್ಟು ಕಾರ್ಯಕ್ರಮಗಳಿದೆ. ಬೆಳಗ್ಗೆ 5 ಗಂಟೆಗೆ ಶಿವನಿಗೆ ಅಭಿಷೇಕ ಪ್ರಾರಂಭವಾಗ್ತದೆ. ಸಂಕಲ್ಪದ ಮುಖಾಂತರ ಬರ್ಸಿರ್ತಕ್ಕಂಥ ಎಲ್ಲ ಭಕ್ತರ ಒಂದು ಅಭಿಷೇಕವನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಈ ಒಂದು ಶಿವನಿಗೆ ಅಭಿಷೇಕ ಮಾಡಿದ ನಂತರ ದೇವರನ್ನ ಎಲ್ಲ ಅಲಂಕಾರದಿಂದ ಅಂದ್ರೆ ಹೂವು ಮತ್ತು ಪತ್ರೆಗಳಿಂದ ಅಲಂಕಾರಗೊಳಿಸಿ ಶಿವನಿಗೆ ಅಷ್ಟೋತ್ತರ ಮಾಡಿ ನಂತರ ಮಹಾಮಂಗಳಾರತಿ ನಡೀತದೆ. ತದನಂತರ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಅಂದ್ರೆ ಈ ಒಂದು ಏರಿಯಾ ಸ್ವಾಮಿ ವಿವೇಕಾನಂದ ಬಡಾವಣೆಯ ಭಕ್ತರು ಬಂದು ಭಜನೆ ಕಾರ್ಯಕ್ರಮ ಇರ್ತದೆ. ತದನಂತರ ಭಕ್ತಾದಿಗಳು ಬಂದು ಹೋಗ್ತಾನೆ ಇರ್ತಾರೆ. ಸಾಯಂಕಾಲದ ಸಮಯದಲ್ಲಿ 6 ಗಂಟೆಯಿಂದ 7 ಗಂಟೆವರೆಗೆ ವೀಣೆಯನ್ನು ನುಡಿಸ್ತಕ್ಕಂಥ ಕಾರ್ಯಕ್ರಮ, ವೀಣಾ ಸಂಗೀತ ಕಾರ್ಯಕ್ರಮ ಇರ್ತದೆ. ತದನಂತರ 7ರಿಂದ 8 ಗಂಟೆಗಳ ಅಂದ್ರೆ 1 ಅವರ್ಗಳ ಕಾಲ ಮತ್ತೆ ಸಂಗೀತ ಕಾರ್ಯಕ್ರಮ ಇರ್ತದೆ, ಭಜನೆ ಕಾರ್ಯಕ್ರಮ ಇರ್ತದೆ. ತದನಂತರ ಏನಂದ್ರೆ MD Pallavi ಅವರನ್ನ ಶ್ರೀಮಾನ್ ಶಾಮನೂರ್ ಶಿವಶಂಕರಪ್ಪ ಮತ್ತು ಸಚಿವರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸರ್ ಅವರ ಒಂದು, ತದನಂತರ ಪ್ರಭಾ ಮಲ್ಲಿಕಾರ್ಜುನ್ ಇವರ ಮೂವರ ಸಾರಥ್ಯದಲ್ಲಿ MD Pallavi ಅವರು ಸಂಗೀತ ಕಾರ್ಯಕ್ರಮಗಳನ್ನ 11 ಗಂಟೆಯವರೆಗೂ ನಡೆಸಿಕೊಡ್ತಾರೆ. ತದನಂತರ ಇದು ಯಥಾ ಪ್ರಕಾರ ದರ್ಶನ ಇರ್ತದೆ. ಅದಾದ ನಂತರ ಜಾಗರಣೆ ಕಾರ್ಯಕ್ರಮ ಕೂಡ ಇರ್ತದೆ. ಎಲ್ಲರಿಗೂ ಶರಣ ಶರಣಾರ್ಥಿಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಕೇಳಿದ್ರಲ್ಲ ಫ್ರೆಂಡ್ಸ್, ನಾಳೆ ಪ್ರೋಗ್ರಾಮ್ಸ್ ಏನೇನಿದೆ ಅಂತ. ಇಲ್ಲಿ ಸರಸ್ವತಿ ದೇವರು ಮಾತಾ ಇದ್ದಾರೆ, ಸರಸ್ವತಿ ಮಾತಾ. ಬಳೆದೆಲ್ಲ ಡೆಕೋರೇಷನ್ ಮಾಡ್ತಾಯಿದ್ರು. ಎಲ್ಲ ವೆರೈಟೀಸ್ ಬಳೆ ಹಾಕಿದ್ರು ಗಾಜಿಂದು. ಅಷ್ಟು ಬಳೆಗೆ 15,000 ಆಯಿತು ಅಂತ ಅಲ್ಲಿ ಇದ್ದಾರಲ್ಲ ಆಂಟಿ ಅವ್ರು ಹೇಳ್ತಾಯಿದ್ರು, ಎಷ್ಟು 15,000 ಆಯಿತಮ್ಮ ಅಂತ. ಆಮೇಲೆ ಈ ಬಳೆ ಎಲ್ಲ ಮತ್ತೆ ಆದಮೇಲೆ ಎಲ್ಲ ಭಕ್ತರಿಗೆ ಹಂಚ್ತಾರಂತೆ. ತುಂಬ ಚೆನ್ನಾಗಿ ರೆಡಿ ಮಾಡ್ತಾಯಿದ್ರು. ನಮಗಂತೂ ನೋಡಿ ತುಂಬ ಖುಷಿಯಾಯಿತು. ಇಲ್ಲಿ ನೋಡಿ, ಇಲ್ಲಿ ಎಕ್ಸಿಟ್, ಹಿಂಗೆ ಆ ಕಡೆಯಿಂದ ಎಂಟ್ರಿ ಮಾಡಿ ಈ ಕಡೆಯಿಂದ ಎಕ್ಸಿಟ್, you ಶೇಪಲ್ಲಿ ಮಾಡಿದ್ದಾರೆ. ನಮಗಂತೂ ಫ್ರೆಂಡ್ಸು ಹೋಗಿ ಬಂದಿದ್ದಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತು. ನಾಳೆ ಸಾಧ್ಯವಾದರೆ ಎಲ್ಲರೂ ಬನ್ನಿ ಇಲ್ಲಿ. ದಾವಣಗೆರೆಯಿಂದ ಯಾರ್ಯಾರು ನೋಡ್ತಿದ್ದೀರಲ್ಲ, BIT ರೋಡಲ್ಲಿ ಇರೋದು ಶಿವಧ್ಯಾನ ಮಂದಿರ.
ನೋಡಿ, ವಿದ್ಯಾನಗರ, ಆಂಜನೇಯ ಬಡಾವಣೆ ಎಲ್ಲರಿಗೂ ಹತ್ತಿರ ಆಗುತ್ತೆ ಇಲ್ಲಿ. ಯಾರ್ಯಾರಿದೆ ನಮ್ಮ ವಿಡಿಯೋಸ್ನ ನೋಡ್ತಾ ಇದ್ದೀರೋ ಎಲ್ಲರೂ ಬನ್ನಿ, ಶಿವನ ದರ್ಶನ ಪಡೀರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶಿವರಾತ್ರಿ ನಾಳೆ ಚೆನ್ನಾಗಿ ಆಚರಿಸಿ ಎಲ್ಲರೂ. ನಾವು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮನೆಯಲ್ಲೆಲ್ಲ ಪೂಜೆ ಮಾಡಿಕೊಂಡು ನಾಳೆ ಫರಾಳ ಎಲ್ಲ, ರೈಸ್ ಏನು ಊಟ ಮಾಡಲ್ಲ. ಸೊ ಎಲ್ಲ ಫರಾಳ ಐಟಮ್ಸು, ಹಣ್ಣು ಇದೆ ಎಲ್ಲ ನಾಳೆ ಊಟ ಮಾಡೋದು. ಶಿವರಾತ್ರಿ ವಿಶೇಷ ನಾಳೆ ಹಣ್ಣುಗಳು ತಿನ್ನೋದು. <laughs> ನೋಡಿ, ಇದು ಎಂಟ್ರೆನ್ಸು. ಎಂಟ್ರೆನ್ಸಿಂದ ಇಲ್ಲಿ ಬಂದರೆ ಒಳಗೆ ಬರೋದು. ನಾಳೆ ಇಲ್ಲಿ MD Pallavi madam ಇದ್ದಾರಲ್ಲ, ಖ್ಯಾತ ಗಾಯಕಿ, ಅವ್ರದ್ದು ಸಂಜೆ ಪ್ರೋಗ್ರಾಮ್ ಇದೆ ಅಂತ ನೋಡಿ ಇಲ್ಲಿ ಇಲ್ಲ ಇಲ್ಲೇ ಲಿಸ್ಟ್ ಇದೆ. ಸಂಜೆ 6 ಗಂಟೆಯಿಂದ ಇದೆ ಅಂತೆ. ಹಾಗೆ ಬರ್ತಾನ ನಾವು ಇಲ್ಲಿ ಹಣ್ಣು ತೊಗೊಂಡ್ವಿ, ದ್ರಾಕ್ಷಿ ಮತ್ತು ಇಲ್ಲೆಲ್ಲ ಹಣ್ಣು ತೊಗೊಂಡ್ವಿ. ರೇಟ್ ಅಂತೂ ಕೇಳಂಗೆ ಇಲ್ಲ ಫ್ರೆಂಡ್ಸ್, ಅಷ್ಟು ರೇಟ್ ಇದ್ವು, ತುಂಬ ರೇಟ್ ಇತ್ತು. ಅದರಲ್ಲೇ ಸ್ವಲ್ಪ ಸ್ವಲ್ಪ ತೊಗೊಂಡ್ವಿ. ಹಾಗೇ ಬರ್ತಾನ ಇಲ್ಲಿ ನಮ್ಮ ದಾವಣಗೆರೆಯ KSRTC bus stand ಹೊಸ್ದಾಗಿ ಎಲ್ಲ ರೆನೋವೇಷನ್ ಮಾಡಿದಾರಲ್ಲ, ಹೊಸ್ದಾಗಿ ಕಟ್ಟಿದಾರಲ್ಲ, ಫುಲ್ಲು ಲೈಟಿಂಗ್ಸ್ ಹಾಕಿದ್ರು. ನಾನು ಹಾಗೆ ಗ್ಲಿಮ್ಸ್ನ ತಗೊಂಡೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಓಪ್ನಿಂಗ್ ಯಾವಾಗ ಗೊತ್ತಿಲ್ಲ, ಮೇ ಬಿ ಈ ಮಂತಲ್ಲೇ ಇರ್ಬೋದು. ಸೊ ಹಾಗಾಗಿ ಎಲ್ಲ ರೆಡಿ ಮಾಡಿದ್ದಾರೆ. ಈಗ ಎಲ್ಲ ಮುಗಿಸ್ಕೊಂಡು ಫ್ರೆಂಡ್ಸ್ ಹೋಗ್ತಾ ಇದೀವಿ ಮನೆಗೆ. ನೋಡಿ, ಇಲ್ಲಿ ಹೂವಿನ ಮಾರ್ಕೆಟು, ದಾವಣಗೆರೆಯ ಹೂವಿನ ಮಾರ್ಕೆಟ್ ಇದು. ನೋಡಿ, ಇನ್ನೂ ಎಲ್ಲ ಎಷ್ಟು ಜನ ಇದ್ದಾರೆ. ಆ್ಯಕ್ಚುಲಿ ಆ ಸೈಡ್ ಇನ್ನೂ KR market ಅಂತ ಇದೆ, ಅಲ್ಲಿ ತುಂಬ ಜನ ಅಂದರೆ ತುಂಬ ಜನ ಇರ್ತಾರೆ. ನಾವು ಅಲ್ಲಿ ಸುಮ್ಮನೆ ಟ್ರಾಫಿಕ್ ಇರುತ್ತೆ ಅಂತ ಈ ಸೈಡೇ ಬಂದು ತೊಗೊಂಡ್ವಿ. ನಾವೇನೆಲ್ಲ ಸ್ವಲ್ಪ ಸ್ವಲ್ಪ ತೊಗೊಳೋದಲ್ಲ, ಸೊ ಅಷ್ಟು ದೂರ ಮತ್ತೆ ಯಾಕೆ ಹೋಗೋದು ಅಂತ ಇಲ್ಲೇ ತೊಗೊಂಡ್ವಿ.
ಫ್ರೆಂಡ್ಸ್, ಈಗ ಮಾರ್ಕೆಟಿಂದ ಬಂದ್ವಿ. ಹಾಗೆ ಹೋಗ್ತಾ ಹೋಗ್ತಾ BIT ರೋಡಲ್ಲಿ ಶಿವಧ್ಯಾನ ಮಂದಿರ ಸಿಕ್ತು. ಅಲ್ಲಿದು ಗ್ಲಿಮ್ಸ್ ಆ್ಯಡ್ ಮಾಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ ದೇವಸ್ಥಾನ ಎಲ್ಲ, ಫುಲ್ ಆಫ್ ಲೈಟಿಂಗ್ಸಲ್ಲಿ. ನಾಳೆನೂ ಡೆಕೋರೇಷನ್ ಚೆನ್ನಾಗಿರುತ್ತೆ ಅನಿಸುತ್ತೆ. ನೋಡೋಣ, ಸಾಧ್ಯವಾದರೆ ನಾವು ಹೋಗೋಣ.
ಇವಾಗ ಅಲ್ಲಿಂದನೇ ಹೋಗ್ತಾ ಇದ್ವಲ್ಲ, ಸೊ ಹೋಗಿದ್ವಿ. ಹಾಗೆ ವಿಡಿಯೋ ಮಾಡಿಕೊಂಡು ಅಲ್ಲಿ ಏನೇನು ಕಾರ್ಯಕ್ರಮ ಆಗುತ್ತೆ ಅಂತ ಎಲ್ಲ ಪಾಪ ಇನ್ಫಾರ್ಮೇಷನ್ ಚೆನ್ನಾಗಿ ಕೊಟ್ಟರು ಅಲ್ಲಿದ ಪುರೋಹಿತರು. ಮತ್ತು ಹಣ್ಣುಗಳಂತೂ ಕೇಳಂಗೆ ಇಲ್ಲ ಫ್ರೆಂಡ್ಸ್, 30 ರುಪೀಸ್ ಪರ್ kg ಕಲ್ಲಂಗಡಿ ಹಣ್ಣು. ಅದು 7 kg, 8 kg, 6 kg ಮೇಲೆ ಇರೋದು. ಸೊ ನಮಗೆ ಅಷ್ಟು ದೊಡ್ಡದು ಸುಮ್ಮನೆ ವೇಸ್ಟ್ ಆಗುತ್ತೆ. ಇರೋದೇ ನಾವು 4 ಜನ, ಸಣ್ಣ ನಾವಿಬ್ಬರು, ಸಣ್ಣ ಮಕ್ಕಳಿಬ್ರು. ಸೊ ಯಾಕಷ್ಟು ದೊಡ್ಡದು ತಗೊಳೋದು ಅಂತ ನಾವು ಸಣ್ಣದು ಗ್ರೀನ್ ಕಲರ್ ಟೈಪ್. ನಾಳೆ ಎಲ್ಲ ತೋರಿಸ್ತೀನಿ, ಈಗ ಲೇಟ್ ಆಗಿದೆ ಅಲ್ಲ, ಸೊ ಹಾಗಾಗಿ ನಾಳೆ ಯಾವ್ಯಾವ ಹಣ್ಣು ತೊಗೊಂಬಂದ್ವಿ ಅಂತ ತೋರಿಸ್ತೀನಿ. ಭಾಳ ರೇಟ್ ಆಗಿದೆ ಫ್ರೆಂಡ್ಸ್, ಹಣ್ಣುಗಳಂತೂ ತುಂಬ ರೇಟ್ ಆಗಿದೆ. ಹೂನು ಅಷ್ಟೇ ತುಂಬ ರೇಟ್ ಆಗಿತ್ತು. ಸೊ ನಾನು ಬಿಡಿ ಹೂವು ಅಷ್ಟೇ ತೊಗೊಂಡೆ. ಇನ್ನೂ ತರಕಾರಿ ಎಲ್ಲ ತೊಗೋಬೇಕಿತ್ತು. ನಾವು ಹೋಗಿದ್ದು ಸ್ವಲ್ಪ ಲೇಟ್ ಆಯ್ತಲ್ಲ, ಹಾಗಾಗಿ ಏನೂ ಸಿಗಲಿಲ್ಲ. ಮತ್ತು ಬೆಳಗ್ಗೆ ನಾನು ಬಂದು ತೊಗೊಂಡು ಬರ್ತೀನಿ ಅಂತ ನಮ್ಮ ಮನೆಯವರು ಬಂದರು. ಮತ್ತು ಬೆಳಗ್ಗೆ ತೊಗೊತೀನಿ ಅಂತ ಬಂದರು. ಸೊ ಮನೆಗೆ ಬಂದ್ವಿ. ಈಗ ಅದೇ ಊಟ ಮಾಡೋಣ ಅಂತ ಕಾಯ್ತಿದ್ದಾರೆ ಮಕ್ಕಳು ಸಹಿತ. ಮತ್ತೆ ಸಿಗೋಣ ಫ್ರೆಂಡ್ಸ್ ಮುಂದಿನ ಬ್ಲಾಗಲ್ಲಿ. ಇವತ್ತು ಏನೇನೆಲ್ಲ ತಯಾರಿ ಮಾಡ್ಕೊಂಡ್ವಿ ಶಿವರಾತ್ರಿಗೆ ಅಂತ ನೋಡಿ. ಹೀಗೆ ನಮ್ಮನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಗ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಯಾವ ಥರ ವೀಡಿಯೋಸ್ ಬೇಕು ಅಂತ ಹೇಳಿ ಅದೇ ಥರ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಹೀಗೆ ನಮ್ಮನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್, ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ.